ಯಾಕ ಸರಿ ಅಕ್ಕ, ನಾ ಇಕ್ಕೋತೀನಿ ತಾ ಇಲ್ಲಿ.
ಹಿಕ್ತಾನ ಸುಮ್ ಕುಂದ್ರಲ್ಲ.
ಸರಿ, ನಾ ಇಕ್ಕೋತೀನಿ ತಾ.
ನೀ ಸಣ್ಣ ಓದಿಲ್ಲ, ನೀ ಹಿಕ್ಕೊಳಕ್ ಬರ್ಲ, ಹಿಕ್ತಾನ ತೆಗಿ.
ನಾ ಸಣ್ಣ ಅಲ್ಲ, ನಾ ದೊಡ್ಡವದೀನಿ.
ಹಾ,
ನಿನ್ನ ಮದುವೆ ಆಗಿಂದ ನಾ ಮದುವೆ ಮಾಡ್ಕೋತೀನಿ.
ನನ್ ಮದ್ವೆ ಆಗಿ ನೀ ಮದ್ವೆ ಮಾಡ್ಕೋತಿ?
ಹಾ, ಅವ ಅಪ್ಪ ನನಗೆ ಕಿವ್ಯಾಗ ಮಾತು ಹೇಳಿಗ್ಯಾರ ಸಾಯಾಗ, ನಿಮ್ಮ ಅಕ್ಕನ ಮದುವೆ ಮಾಡಿಂದ ನೀ ಮದುವೆ ಮಾಡ್ಕೊ ಅಂತೇಳಿ.
ಏನಂತ?
ಅದ ಮಾತ ಯಾವ ಮಗಾರ ನಿನ್ ಮ್ಯಾಗ ಕಣ್ಣಿಟ್ನಂದ್ರ ಅವ್ನ ಸಣ್ಣಗ ಕಡ್ದ ಬಿಡ್ತಾನ.
ಹಾ, ಸಣ್ಣಗ ಕಡಿತಿ ಭಾಡ್ಯ, ಸುಮ್ ಕುಂದ್ರ, ಶಣೆ ಅದಿ, ಏನೇನ್ ಕಡ್ದಿ?
ಹ್ಮ್, ನಾ ಇಕ್ಕೋತೀನಿ ಬಿಡು.
ಹಿಕ್ತಾನ ಸುಮ್ ಕುಂದ್ರಲ್ಲ, ಏನ್ ಕಾಡ್ತಿ ಒಮ್ಮೆ? ಏ ಇಲ್ಲೇ ಕುಂದ್ರಲ್ಲ ಒಂದ್ ನಿಮಿಷ, ನಿಂಗ ಪೌಡರ್ ತೊಗೊಂಬರ್ತೀನಿ ಮಕ್ಕ ಕಚ್ಚಕ್. ಹಾ,
ದೊಡ್ಡ ಕಿರಿಕಿರಿಯಪ್ಪ ನಮ್ಮ ಅಕ್ಕಂದು. ಈ ಅಡ್ಸಿ ಮಗ ಎಲ್ಲಿ ಹೊಂಟಾನ ನೋಡಮ್ಗಪ್ಪ, ಹೋಗೋಣ. ಲೇ ದೋಸ್ತ, ಲೇ ಲೇ ನಿಂದ್ರ. ಏ ಎಲ್ಲಿ ಹೊಂಟಿಲೇ?
ಗಣಪತಿ ನೋಡ್ಲಕ್ ಹೊಂಟೀನಿ.
ಏ ನಾನು ಬರ್ತೀನಿ ಲೇ.
ಏ ಆಗಲೇ ಮಬ್ಬ ಬಡ್ಸಿ ಮಗ, ನೀ ಅದಕ್ ಬರ್ತಿ?
ಏ ನಾನು ಕರ್ಕೊಂಡು ಹೋಗೋಣ, ನಾನು ಬರ್ತೀನಿ.
ಏ ಬ್ಯಾಡಲ್ಲ ಬ್ಯಾಡ, ನಡಿತಿ ಮನೆಗೆ.
ಹೋಗ ಮಗನ ನೀ. ನಮ್ಮ ಅಕ್ಕನ ಮುಂದೆ ಹೇಳ್ತೀನಿ, ನೀನು ನೀನು ನೋಡಿ ನಿನಗೆ ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೀನಿ ನಿಂಗೆ. ಯಾಕ ಏ ಯಾಕ?
ಏನ್ಲಾ ಒಂದ್ ಎರಡ್ ನಿಮಿಷ ತಡಿ, ಪೌಡರ್ ಡಬ್ಬಿ ತಗೊಂಬರ ಸಮಾಧಾನ ಇಲ್ಲ.
ಅವ ನಮ್ಮ ದೋಸ್ತ ಅದಾನ, ಅಲ್ಲಿ ಅದಾನ.
ಯಾರವ? ಹ್ಞೂ, ಏನ್ ಮಾಡಿದೀಗ?
ಅವ ನಾನು ಗಣಪತಿ ನೋಡಕ್ ಕರ್ಕೊಂಡು ಹೋಗ್ಲಿಲ್ಲ.
ಅವನ್ ಜೋಡಿ ನೀ ಯಾಕೆ ಹೋಗಿಲ್ಲ? ನಾ ಹೋಗೋಣಂತ.
ಮತ್ ಹೋಗುಂಬಾ ಮತ್ತೀಗ.
ಆಯ್ತ್ ತಡಿ, ತಲೆಗಿಲ್ ಹಿಕ್ಕೊಂದ ಪೌಡರ್ ಗಿಡ ಹಚ್ಕೋತ ಏನೋ ಅಲ್ಲಿ ಹಂಗ ಹೋಕಿ.
ಯಾವಾಗಿನ ಹೋಗುದು? ಗಣಪತಿಗಿನ ಹೋಗುದು ಏನ?
ಒಂದ್ ಹಿಡ್ಕೊಯ್ತಾನ, ಒಂದ್ ಎರಡ್ ನಿಮಿಷ ತಡಿ, ಪೌಡರ್ ಗಿಡ ಹಚ್ಕೊಂತ ಹಂಗ ಹೋಕಿನ.
ಇಲ್ಲ ಹೋಗುಂಬಾ.
ಚಂದ ಕಾಣ್ಬೇಕು ಬೇಡ ನೀನು. ಹ್ಞೂ ತಡಿ, ಹೋಗೋಣಂತ.
ಹ್ಮ್ ಹ್ಮ್ ಬಾ, ಹಚ್ಚಿದಿಲ್ಲ ಆಯ್ತು, ಹೋಗುಂಬಾ.
ಅಯ್ಯ ತಡಿಯ ಭಾಡ್ಯ, ನಿಂದ್ರ ಒಂದಿಟ.
ಅಲ್ಲಿ ಊಟ ಮಾಡಿಸಿರ್ತಾರ.
ಅಯ್ಯ ಊಟ ಮಾಡಿಸಿ ಹೋಗಿ ತಿನ್ನುತ್ತ ತಡಿ.
ಹ್ಞೂ ಹೋಗೋಣ.
ತಡಿಯಲ್ಲ, ನೆಟ್ಟಾಗ ಪೌಡರ್ ಹಚ್ಕೋತೀವ ಅಲ್ಲಿ ಮಕಕ್ಕ.
ಖಾಲಿ ಮಾಡ್ತಾರ ಇಲ್ಲಿ ಕಂದ್ರ ಮಂದಿ.
ಅಯ್ಯ ಈ ಇರ್ತಿ ತಡಿಲ, ಭಾಳ ಊಟ ಮಾಡ್ಸಿರ್ತಾರ ಅವ್ರು ಎಲ್ಲಾರ್ಗು ಆಗೋಂಗ.
ಹ್ಞೂ ಬಾ.
ಹ್ಮ್ ತಡಿ ಒಂದ್ ಎರಡ್ ನಿಮಿಷ ಬನ್ನಿ.
ಹ್ಮ್ ಏ ಅಕ್ಕ,
ಏ ಒಂದ್ ಎರಡ್ ನಿಮಿಷ ತಡಿಲ, ಗಣಪತಿ ನಿನ್ನೆ ಸನೇದ್ರಾಗ ಐತನ, ನಾವಿರೋದು ಹೊಲ್ದಾಗ, ಅಲ್ಲಿ ಗಣಪತಿ ಅಷ್ಟು ದೂರ ಐತಿ ಊರೊಳಗ. ಒಂದ್ ಎರಡ್ ನಿಮಿಷ ತಡಿ. ಹಲೋ ರೀ. ಹಾ ರೀ, ಅದ ನಮ್ ತಮ್ಮ ಅದಾನಲ್ಲ, ಅದ ನಿಮ್ ಗಳೆ ದೇವ್ರ. ಹಾ, ಗಣಪತಿ ನೋಡಕ್ ಹೋಗ್ಬೇಕಂತಿಕ ನಮ್ ಜೋಡಿ ಜಗಳ ಮಾಡತಾನ. ಹಾ, ಸ್ವಲ್ಪ ಲಘು ಬಂದ್ಬಿಡ್ರಿ. ಹಾ ಆಯ್ತಾಯ್ತು.
ಯಾರವ್ರು?
ಅದಲ್ಲ, ನೀ ಗಣಪತಿ ನೋಡಕ್ ಹೋಗ್ಬೇಕಿಲ್ಲ?
ಹಾ
ಹಾ ಆಯ್ತು ತಗೋ, ಬಾಳ್ ಹೋಗೋಣ, ಬರ್ತಾರ ಅವ್ರು.
ಏ ಯಾವ ಯಾವ ನಮ್ಮ ಮನೆ ಮುಂದೆ ಗಾಡಿ ಒದರ್ತಾವ
ಹಾ ಕೇಳ್ಸಲಾಗ್ಯದ
ಗಾಡಿ ಗಾಡಿ ಆಫ್ ಮಾಡ್ರಿ, ಗಾಡಿ ಆಫ್ ಮಾಡ್ರಿ.
ಬಂದ್ ಮಾಡ್ಲಾ?
ಹಾ ಈಗ ಬಂದ್ರೇನ?
ಹಾ ಈಗ ಬಂದೇನ.
ಆದ್ರೂ ಎಷ್ಟು ಸ್ಪೀಡ್ ಬಂದ್ರಲ್ಲ ಮತ್ತೆ.
ಹಾ ಮತ್ತೆ ಒಂದ್ ಲೀಟರ್ ಪೆಟ್ರೋಲ್ ಹಾಕ್ಸಿನಪ್ಪ, ಬಹುಮಾನ ಬರ್ತೇನೆ ಗಾಡಿ ತಂದು. ಹೆಂಗದ ಗಾಡಿ?
ಹಾ ಮಸ್ತ್ ಐತಿ ನೋಡ್ರಿ.
ಚಲೋ ಅದಲ್ಲ?
ಹಾ ಮಸ್ತ್ ಐತಿ.
ಹೋಮ್ರೆ?
ಹಾ ಹೋಗ್ಬರ್ರಿ.
ಹಾ ಬರ್ರಿ. ಹೇಳಿ ಇಲ್ಲಿ ಬಾರು ಮಾರ್ರೆ.
ಇಲ್ಲಿ ಅಲ್ಲ
ಹಾ ಆ ಮನಿ ಬಾಲ
ಗಾಡಿ ಹೊಳಸ್.
ಗಾಡಿ
ಹಾಕ್ರಿ, ಯಾವ ಏನಾರ ತೊಂದಾಗ ಏನದು
ಏ ಪಟ್ನ ಚಾಲೂ ಮಾಡ್ಲಿ.
ಲೇ ಚಂದ ಮಾತ್ರ ಸ್ವಲ್ಪ ದೊಡ್ಡವ್ರಿಗೆ ಮರ್ದಿ ಕೊಡು.
ಏ ನಿನಗೆ ಮರ್ಯಾದೆ ಹೋಗ್ಲೆ, ಹೆಣ್ಮಕ್ಳ ಮತ್ತೀಗ ಜಲ್ದಿ ಓಡಿ ಬರ್ತಿಲ್ಲ, ನೀ ನಡಿ ಆ ಕಡೆ.
ಏ ಏನದನೋ ಹೇಳಮ್ಮ ತಮ್ಮಗ
ಚಾಲೂ ಮಾಡಲೇ.
ಏ ಹಂಗ್ಯಾಕಂತಿಲ್ಲ ನೀನು?
ನೋಡ, ಹುಡುಗರ ಮತ್ತೆ ಓಡಿ ಬಂದೇನಂತ ಕಿಮ್ಮತ್ತಿಲ್ಲ ನನಗ.
ಸಾರಿ ರೀ, ಏನು ಅನ್ಕೋಬೇಡ್ರಿ, ಹಂಗದನ. ಹಾ
ಹಾ ನೀ ನೋಡಿ ಬಂದೇನ, ಇದಕ್ಕ ಇವ್ ನೋಡಿ ಏನ್ ಬರ್ತಾರ?
ಹಾ ಗಾಡಿ ಚಲೋ ಮಾಡ್ರಿ ಪಟ್ನ.
ಹಬ್ಬ ಚಲೋ ಮಾಡ್ತೀನಿ, ಚಲೋ ಮಾಡ್ತೀನಿ,
ಹಾ ಏನಾತ್ರಿ?
ಮಾಡ್ ಮಾಡ್ ಚಾಲೂ ಮಾಡ್ತೇನೆ ಗಪ್ ಮಾಡ್ಲೆ.
ಅಲ್ಲೇ ಚಲೋ ಮಾಡ್ತೀನಿ. ಲೇ ಹೇಳು ಅವಂಗ,
ಸುಮ್ನಿರ್ಲ ಭಾಡ್ಯಾ.
ಚಲೋ ಮಾಡ್ತೀನಿ ಮಾಡ್ತೀನಿ.
ಮಾಡ್ ಮಾಡು.
ಏನಾತ್ರಿ?
ಯಾಕ ಮೊದಲ ಗಾಡಿ ಪೆಟ್ರೋಲ್ ಐತಿಲ್ಲ ಅಂತ ನೋಡತ್ತೇಳ ಅವಂಗ.
ಹಾ ರೀ, ಅದ ಪೆಟ್ರೋಲ್ ಐತಿಲ್ ನೋಡ್ಬೇಕನ್ನೋದು.
ಹಾ ಹಾಕ್ಸಿ ನೋ, ನೂರು ರೂಪಾಯಿ ಹಾಕ್ಸಿ ನೋಡ್ತೀರ? ಕರೆಕ್ಟ್ ಹೇಳ್ದ ನಾವು, ಗಾಡಿ ಪೆಟ್ರೋಲ್ ಇಲ್ಲ,
ಹಾ
ಅನ್ಸಿತ್ ನನಗ.
ಪೆಟ್ರೋಲ್ ಖಾಲಿ ಆಗ್ಯದ ಗಾಡ್ಯಾಗ.
ಇಪ್ಪತ್ತು ರೂಪಾಯಿ ಹಾಕಿದ್ರೆ ಅದು ಎಲ್ಲಿದ್ ಉಳಿಬೇಕು?
ಆಯ್ತು ಇಲ್ಲೇ ಹಚ್ತೀನಿ ಗಾಡಿ, ನೋಡ್ಕೊತೊಂಬ್ರಿ.
ನಡ್ಕೋತ
ಹಾ ಹೇಳಿಲ್ಲ ಸರಿ ಓ ಹೇಳಿದ್ರಿ ಇಲ್ಲೇ ಇಲ್ಲ ಗಾಡಿ.
ಏನ್ ನಡ್ಕೋತ ಹೋದಣ? ನಿನ್ನ ಗಾಡಿ ಮ್ಯಾಗ ಹೋಗ್ಬೇಕಂತೇಳಿ ಕರ್ಸೈತಿಲ್ಲ,
ಇಲ್ಲ ಒಂದು ನೂರು ರೂಪಾಯಿದಾಗ ಕೊಟ್ಬಿಡು ಪೆಟ್ರೋಲ್ ಮತ್ತೆ ಹೋಗಂತ. ಇಲ್ಲಿ ಬೇಡ ಬೇಡ, ನಡ್ಕೊ ಕರ್ಕೊಂಡು ಹೋಗ್ತೀನಿ ಬರ್ರಿ. ಇಲ್ಲೇ ಐತ್ ಬಾರೋ, ಇಲ್ಲೇ ಐತ್ ಬರ್ರಿ. ಬಾ ಬಾ ಬಡೋಡ ಬಾ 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 ಬರ್ರಿ ಬಡೋಡ ಬಾ.
ಆಯ್ತಲ್ಲ.
ಗಾಡಿ ಮ್ಯಾಗ ಹೋಗ್ಬೇಕಂತೇಳಿ ಇವ್ನ ಕರ್ಸೈತಿಲ್ಲ.
ಅಲ್ಲ ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿನಿ, ಇಲ್ಲೇ ಬಂದು ಕಲಿ ಆಗ್ಬೇಕು ಹಡಿಸಿ ಮಗಂದು. ಏ ಬರ್ಬಾರ ಜಲ್ದಿ ಬರ್ರಿ.
ಅದೇನೋ ಅನ್ನತಿದ್ರಲ್ರಿ.
ಅಲ್ಲಿ ಗಣಪತಿ ಪ್ರಸಾದ ಮಾಡಾದ್ರ ತಿನ್ನಕತ್ತಿ, ತಿಂತಿಲ್ಲ ನೀನು?
ಏ ತಿಂತಿನ
ಮತ್ತೆ ಹೋಗಿ ತಿಂದ ಬಾ, ನಿಮ್ಮ ಅಕ್ಕನ ಜೊತೆ ಇಲ್ಲೇ ರೂಮ್ ಇರ್ತೀನಿ ಬಾ.
ಏ ತಗೋ ನನ್ನ
ಕಲ್ಲಾಗ್ತೈತೆ ಮರೆ ಸುಮ್ಮನೆ ಬರ್ರಿ ಬರ್ರಿ ಬರ್ರಿ.
ಮತ್ತೆ ನಡಿ.
ನಿನ್ನ ಪ್ರಸಾದ ಬೇಕಾ ಬೇಡ?
ಏ ಬೇಕು ಮಾರ್ರೆ ಪ್ರಸ್.
ಶಿರಾ ಪಲಾವ್ ಮಾಡಿರ್ತಾರಲ್ಲಿ, ಮತ್ತೆ ತಿಂದ್ರ ಹೋಗು.
ಹಾ
ನಿಮ್ಮ ಮಕ್ಕಳ ಜೊತೆ ಇಲ್ಲೇ ಮನ್ಯಾಗ ಇರ್ತಾನ, ಹೋಗು ಒಂದ್ಸಲ ಹೇಳಿದ್ರೆ ಇರ್ತಲ್ಲ, ಹೋಗು ಬನ್ನಿ ಹೋಗು.
ಆ ನಡಿ, ಇಲ್ಲೇ ನಮ್ಮ ಅಕ್ಕನ ಕೂಡ ನೀ ಯಾಕಿರ್ತೇನೆ?
ಏ ಏನು ದೊಡ್ಡವ್ರು ಸಣ್ಣವ್ರು ಹೆಂಗೆ ಕಿಮ್ಮತ್ತೆಲ್ಲ ನೋಡು ಹೆಂಗದು.
ನಡಿ,
ನಾನು ನಿನ್ನ ನೋಡಿ ಬಂದೀನಿ, ನಿನ್ನ ನಿನ್ನ ನೋಡಿ ಬಂದಿಲ್ಲ.
ಗೊತ್ತ ನಡಿ. ನೀ ಏನ್ ನೋಡ್ತಿ?
ಹಾ
ಏನ್ ರೌಡಿಸಮ್ ಮಾಡತ್ತೆ ಏನು?
ರೋಡಿ ಜನ ಅಲ್ಲಿ ನೋಡು ಮರ, ಎಂತ ಬೀಗ ನೋಡತ್ ನಿನ್ನೆ ಅಲ್ಲಿ ನೋಡ್ತಾರ.
ತಗೊಳ್ಳೇನು?
ಬಾಬಾ ಮಸ್ತ್ ಅದ ಡ್ರೆಸ್.
ಹಾ ಚಲೋ ಐತ್ಲ.
ಸರಿ ಅಪ್ಪ ಸರಿ, ಕೈಗೆ ಮುರಿದು ಹಾಕಿನು. ನಡಿ ಆ ಕಡೆ.
ಅಲ್ಲ ಪ್ರಸಾದ ಬೇಕಾ ಬೇಡ?
ಬೇಕು ಪ್ರಸಾದ್ ಬೇಕು.
ಮತ್ ಮತ್ತೆ ಹೌದು, ಮತ್ತೆ ಹಿಂಗೆ ಒದರಾಡಿದ್ರೆ ಆಗತ್ತೆ, ಕೊಡ್ತಾರ ಯಾರು ನಿನಗೆ?
ಪ್ರಸಾದ್ ಮಾಡಕ್ ಹಿಂಗ್ ಕೈ ಹಿಡ್ಕೊಂಡು ಹೋಗ್ಬೇಕತ್ ಬಾ ಅಂತಾರ ನೋಡ್ರಿ.
ಹಾಂ ಹೋಗ್ರಿ ಹೋಗ್ರಿ, ಹಂಗಾರೆ ಹೋಗ್ರಿ, ನೀವೇ ತಿಂತಾರ ಹೋಗ್ರಿ.
ಆ ರೀ ಬರ್ರಿ ಹೋಗಮ್ಮ.
ಮತ್ತೆ ಹಾಂ ಹಾಂ ನೋಡಲ್ಲ ಹಂಗೆ ಹೇಳ್ಬೇಕು. ಸರಿ ಈ ಕಡೆ ಬಾ ಬಾ ಹೋಗಮ್ಮ.
ಹಾ ಹಾ ಹಂಗ ಹೇಳ್ಬೇಕು. ಏಯ್
ಗಜ ಮುಖನೆ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಹಸು ಆಗೈತೆ ಮೊದ್ಲೇ, ಊಟ ಹಸು ಆಗೈತೆ.
ಏ ಎದಕ್ಕೆ ಅಟ್ಯಾಕ್ ಬರ್ಬೇಕು ನಿಂತ್ರಲೇ? ತಡ್ರಿ ಅಂತ ಪೂಜೆ ಗೀಜೆ ಮಾಡ್ಬೇಕು ಬೇಡ. ನೀವು ಕೈ ಮುಗ್ರಿಲ್ಲ, ಬರ್ರಿ ಹಾಡ್ ಬರ್ರಿ ನನ್ ಜೊತೆ ನೀವು.
ಏ ಬರ್ಲಿ ಪ್ರಸಾದ ರೆಡಿ ತೋಡ್ ಬರ್ರಿ ಪಟ್ಟಣ.
ಗಜ ಮುಖನೆ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಏ ಸಕಾಸ್ ಬರ್ರಿ ಒಳ್ಳೆ ಖಾಲಿ ಆಗಲ್ಲ ಇನ್ನ ಅದ ರಗಡ ಅದ. ಎಲ್ಲೇ ಕೆಡವ್ತಿರ್ಲೇ ನೀವು.
ಬರ್ರಿ ಬರೋಡ ಬರ್ರಿ
ಇಲ್ಲ ಮಬ್ಬಡಿಸಿ ಮಕ್ಕಳು ಪ್ರಸಾದ್ ತಿನ್ನಕ್ ಹೋಗಿಬಿಟ್ಟಾರ. ಎಟ್ ಬರ್ಗೆಟ್ ನಿಂತಾರ ಸುಳ ಮಕ್ಕಳು. ನಾನು ಹಾಕಿನ್ ತಡಿ ಅವ್ರ ಜೊತೆ. ಏ ತಿನ್ನಾಕತ್ರಲೇ ಹಡಿಸಿ ಮಕ್ಳ್ರೆ, ನನ್ನ ಕರಿಬೇಕಲ್ಲ, ಓಡ್ ಬಂದಾರ ದಬಾ ದಬಾ ಅಂತೆ. ಏ ನಾನು ತಿಂತಂತಡಿ. ಏ ಕೊಡು ನನಗೂ ಬಕೆಟ್ ಬಕೆಟ್.
ಏ ಒಂದ್ ಪೇಪರ್ ಕೂಡ ಎಟ್ರ ಸೊನ್ನಾರಿ ಕೊಡು.
ಏ ಬಕೆಟ್ ಹೋಯ್ತನ. ಏ ಸರಿ ಓ ಬಕೆಟ.
ನೀ ಎಲ್ಲ ನೀನೇ ತಗೋ, ಅವ ಏನ್ ಮಾಡ್ಬೇಕು?
ಏ ಅವ್ರ ಆಮೇಲೆ ತಿಂತಾರೆ, ಏನ ರಗಡ್ ಮಾಡಿಸಿಟ್ಟಿರ್ತಾರಲ್ಲ.
ಎರಡು ಸೊನ್ನಾರಿ ಒಮ್ರೆ.
ಸರಿ ನಡೆ, ನಾ ತಿಂತೇನ್ ಬೇಕು ನನಗೆ ಬಕೆಟ.
ಬರ್ರಿ ಬರ್ರಿ ಬಡ ಬರ್ರಿ. ಈಗ ಫಸ್ಟ್ ಕ್ಲಾಸ್ ಶಿರಾ ಪಲಾವ್ ಮಾಡ್ಸೀನಿ, ನಿನ್ನ ಸಲನೇ ಮಾಡ್ಸಿನಿ ನಾನು. ಮಸ್ತ್ ತಿನ್ನಾಕತ್ ನಡಿ ಬಡ ನಡಿ.
ಇಲ್ಲ ಆಗಿಂದ ಅಂತ ಹೇಳ, ಅಣ್ಣ ಇನ್ನೊಂದು ಚೂರು ಉಳ್ದೈತ್ ನೋಡಿ, ಕೆದ್ಕೊಂಡ್ ತಿಂತಿರು ತಿನ್ನಾಗ.
ಖಾಲಿ ಆಯ್ತು ಅಲ್ಲೇ.
ನೀವು ಆಯ್ತು,
ಏ ಹಡ್ಸಿ ಮಕ್ಕಳ ಒಟ್ಟು ಖಾಲಿ ಮಾಡಿರಲ್ಲ. ಬರ್ರಿ ಬರ್ರಿ ಬರ್ರಿ.
ಎಲ್ಲಾರು ಪರ್ಸತ್ ತಿಂದು ಖಾಲಿ ಮಾಡಿ ಹೊಂಟಾರ.
ಏ ಆಯ್ತು ಬಾ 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 ಬಾ.
ಚಪ್ಪಲ್ಲೇ ಬಿಡ್ರಿ. ನಿಮ್ಮ ಮನೆ ಬಿಡ್ಬೇಕಿಲ್ಲ, ಎದಕ್ಕೆ ತಂದು ಚಪ್ಪಲೇವು? ಆ ಯಾವ ರೋಹಿತಾನ ಇಲ್ಲಿ ಗಣಪತಿ ಅವಾಗ ಬರ್ಗ ಇದೇ ನಾನು ಗಣಪತಿಗ ಇದ್ರ ಹೆಂಗ ಗಣಪತಿ ನಿನ್ ಸಲ ಕುಂದ್ರಿಸಿ ನನ್ನ
ಬೇಕಾವ ಯಾವ ಒಯ್ದಿಲ್ಲ.
ಓ ಹೌದಾ?
ನೀ ಬರ್ಬೇಕಲ್ಲ ಮತ್ತೆ.
ಹಾ
ಇಲ್ಲೇ ನಮಸ್ಕಾರ ಮಾಡಿ ಹೋಗ್ಬಿಡು ಮನೆಗೆ.
ಏ ಪ್ರಸಾದ್ ತಗೊಂಬರ್ರಿ ಬಾಕ.
ಹಾ ಅಲ್ಲೇ ಪ್ರಸಾದ್ ನಾವು ಬರ್ತಿ ಹೋಗು, ನಾವು ಬಿಡ್ಕೋತಿ ಹೋಗು, ನೀ ಹೋಗ್ರಿ ಹೋಗು ಬಿಡ್ಕೋ.
ನಮಸ್ಕಾರ.
ಏ ನೀ ಅಲ್ಲ ಮರೆ, ಹೇ ಹೀರೋ ನೀ ಬಿಡ್ಕೊಂಡ್ ಏನ್ ಮಾಡವ, ನೀ ಬಿಡ್ಕೋ ಬಾ ಬಾ ಮುಂದ್ ಬಾ. ಈಗ ಇರ ನಿನ್ ಸಲ ಇವೆಲ್ಲ ಬಿಡ್ಕೊ ಬಳತ ನೋಡ್ಕ.
ಓ ಹೌದಾ?
ಏ ನೀ ಹೋಗಲ್ಲ ಈಗ, ನೀ ಸೇಬುಗೆ ಆಮೇಲೆ ತಿನ್ನತ್ತಲ್ಲ, ಪ್ರಸಾದ್ ತಿನ್ನ ಹೋಗು, ಹೋತೋ ಹೋಗಲಿ ತಿನ್ನ ಹೋಗು.
ಏ ನಂಗೆ ಶಬಕೈ ತಗೊಳಕಿನ
ಈಗ ಬಳತನ ಬಿಡ್ಕೊ. ಏಯ್ ಬಿಡ್ಕೊಂಡಿ ಇವೆಲ್ಲ ಸೇಬುಕಾಯಿ ಮೋಸಂಬಿ ನಿನ್ ಸಲ ಇಟ್ಟಿದ್ದ.
ಅಯ್ಯ ಹೌದಾ? ಹೌದಾ?
ಹೌದು ಮತ್ತೆ ಗಣಪತಿ ಸಲ ತಂದಿ ನಂದೇನ, ನೀನು ಸಲ ತಂದಿ ನೀವು?
ಮತ್ ಗಣಪತಿಗೆ
ಹಾ ಅವ್ನ ಸಲ ಏನು ತರ್ತಾರ ಒಂಬರ, ನೀವು ಹಿಡ್ಕೊ ಮೊದ್ಲು
ಮತ್ ಅವ್ರ ಹೊಟ್ಟೆ ಹಚ್ಚಿದ್ರ?
ಹೋಟ್ ಸುಮ್ ಬಿಡ್ಕೊ. ನೀ ನೀ ಬೇಕಾ ಏನೋ ತಿಂತೀನಿ ಹೇಳಗ, ತಿಂತಿರ್ತೀನಾಗ ಸೇಬುಕಾಯಿ ತಿಂತಿರ್ತೀನಿ ನಿನ್ ಸಲ ಹಾ ಪ್ರಸಾದ ತಿಂತೇನ ಹಂಗಾರ ನಡಿ, ಆಮೇಲೆ ಬಂದು ತಿನ್ನಕತ್ತಾಳ ನಿನಗೆ ಅವೆಲ್ಲ ನಿನ್ ಸಲ ಬಾಬಾ.
ಏ ಇಲ್ಲ ನಡೀತದೆ. ಹಾ ಆಯ್ತು. ಅಲ್ಲ ಗಣಪತಿ ಅಷ್ಟೇ.
ಏ ಅವನ್ ಏನು ಹೇಳ್ತಿ ಬಾರೋ ಮರೆ, ಬಡ ಬಾ.
ಪ್ಲೇಟ್ ಕೊಡೋಣ.
ತೋರಪ್ಪ.
ಹಾಕ.
Hello baby. ಹಾಂ ಇಲ್ಲೇ ಗಣಪತಿ ತಲೆ ನಿಮ್ಮ ಬೇಬಿ.
ಏ ಹಾಕೋ ಮಾರೆ,
ಹಾಂ ಬಾ ಬೇಬಿ ಬಾ ಇಲ್ಲೇ. ಹಾಂ ಒಂದು ಬಕೆಟ ರೈಸ್ ಐತಿ, ಅದ್ರಾಗ ಒಂದು ಅರ್ಧ ಬಕೆಟ್ ಒಯ್ದು ಬಿಡಾಕತ್ತಿ ಬೇಬಿ.
ಏ ಹಾಕೋ ಮಾರೆ,
ನಿಂದ್ರಲ್ಲ.
ಹಾಕು
ಹಾಂ ಬೇಬಿ ಬಾ ಜಲ್ದಿ ಬೇಬಿ.
ಹಾಕು
ಹಾಂ ಜಲ್ದಿ ಬಾರಾ ಬೇಬಿ.
ಹಾಕ ಹಾಕ.
ನಿಂದ್ರಲ್ಲೇ. ಹಾಂ ಬೇಬಿ.
ಮಂದಿ ಬರ್ತಾರ, ಹಾಕೋ ನೀನ.
ಆಯ್ತು ಕಬರ್ ಆಯ್ತಿವಲ್ಲ ನಿಂದರು.
ಅದು ಅದು ಹಾಕ
ಅದು ಖಾಲಿ ಹಾಕಿ ಬಂದವಲೇ.
ಹಾಕ.
ಏ ಖಾಲಿ ಆಗದ್ ಬಿಡು ಅಲ್ಲೇ ಇರಲಿ.
ನಾ ಆಯ್ತು ನೋಡೋಣ. ನಾ ಮನೆಗೆ ಹೋಯ್ತೇನ?
ನಾ ಮನೆಗೆ ಹೋಗ್ಬೇಕಂತ ಇಟ್ಟಿರ್ತೀನಿ, ನೀ ಏನು ಬರ್ತಿರಲ್ಲ, ಖಾಲಿ ಹಾಕಿ ಬಂದಾಗೆ ಬರ್ತಿರಲ್ಲ.
ಹಾ.
ಅಪ್ಪ ಎಲ್ಲರೂ ಆದ್ರು ನಮ್ಮ ಮನೆ ನಮ್ಮ ಬೇಬಿ ಒಂದು ಕೊಟ್ಟು ನಮ್ಮ
ಏ ಅಣ್ಣ ಎಲ್ಲಿ ಹೊಂಟಿ? ಕುಂದ್ರಿ
ಹೊಟ್ಟೆಗೆ ಬರ್ತಾನ ನಮ್ರೆ.
ಬಾರ ಅಣ್ಣ. ಒಂದು ಪ್ಲೇಟ್ ಪ್ರಸಾದ ಕೊಟ್ಬಿಟ್ರಲ್ಲ,
ಅಣ್ಣ ಭಾಳ ಇಲ್ಲ ಅಣ್ಣ, ಸ್ವಲ್ಪ ಐತಿ.
ಸ್ವಲ್ಪ ಒಂದೇ ಪ್ಲೇಟ್ ಕೊಡು ಸಾಕು ನಮಗೆ.
ಅಯ್ಯ ಅಣ್ಣ ಎಷ್ಟು ಕೊಂಡೈತ್ಲಾ?
ಸಾಕಣ್ಣ.
ಇನ್ನೂ ಸ್ವಲ್ಪ ಹಾಕಪ್ಪ, ಆಕಿ ಮುಂಜೆ ಉಂಡಿಲ್ಲ.
ಏ ಎಟ್ರ ತಿತ್ತೀರ ಮರೆ ಒಬ್ರೇ.
ಹ್ಞೂ ಅದು ಸರ್ ಸೀರಾ ಸ್ವಲ್ಪ ಹಾಕು. ಈಗ ಇದು ನಮ್ದೇ ನೀನು ಸುಮ್ಮ ಮಾಡತ್ತಾರ, ನಮ್ದೇ ಒಟ್ಟು ನಮ್ಮನೆ ಬಾಜು ಅದು
ಶಿರಾ ಖಾಲಿ ಆಗದ,
ಹೌದೇನ? ಮಜಾಕ್ ಮಾಡತನೇನ?
ಸುಮ್ಮ ಮಾಡಾಡಿ ಮಾಡತ್ತಾನ.
ಖಾಲಿ ಆಗದ ಅಣ್ಣ ಶಿರಾ.
ವೈನಿ ಬಂದಾಳ ಅದಕ್ಕೆ ಹಾಕಾಕ.
ಹಾಂ ಶಿರಾ ಖಾಲಿ ಆಗದ ಬೇಕು ಅಣ್ಣ.
ಏ ಬಳ್ದು ಹಾಕು ಮರೆ, ಕೈಲಿ ಬಳ್ದೆ ಸ್ವಲ್ಪ
ನಾ ಮನೆಗೆ ಹೋಗ್ಬೇಕಂತ ಇಟ್ಟಿರ್ತೀನಪ್ಪ.
ಸುಮ್ಮ ರೆಡಿ ಮಾಡ್ತಾನ ಆಗ ನಡಿ.
ಈಗ ಈಗ ಹೇಳತ್ನಿ, ಈಗ ಬೇಕಾ ಸುಮ್ಮನೆ ಬಿಡು, ಒಳ್ಳೆ ಮಳೆ ಬರ್ಬೇಡ.
ಹಂಗಾರೆ ಇನ್ನೊಂದು ಪ್ಲೇಟ್ ಕೊಟ್ಬಿಡು ಹಾಕಿ, ಇನ್ನೊಂದು ಪ್ಲೇಟ್ ಹಾಕ್ಬಿಡು, ಹಾಕು ಇನ್ನೊಂದು ಪ್ಲೇಟ್ ಹಾಕು ಹಾಕು ಹಾಕುವಪ್ಪ ನೀನು ಆಗತ್ತೆ ಹಾಕು.
ಇರ್ಲಿ ಹೋಗು ಮರೆ, ಅದ್ರ ತಿನ್ರಿ ಇಬ್ರು. ನಾ ನಮ್ಮ ಬೇಬಿ ಒಯ್ಬೇಕಂತ ನಾ ಮಾಡಿದ್ದೆ.
ಹ್ಞೂ ಹಾಕು, ಅದಕ್ಕೇನಾಗತ್ತೆ ಇರ್ಲಿ ಹಾಕು.
ಶಿರಾ ಇರ್ಲಿ ಅದ್ರ ಎತ್ತೀನಿ ಮರೆ.
ಈ ಸ್ವಲ್ಪ
ಹಂಗ್ಯಾಕ್ ಮಾಡತನ?
ಸಾಕ ಸಾಕ ಇರ್ಲಿ ಬಿಡು, ಒಬ್ಬನೇ ತಿತ್ತಿಲ್ಲ.
ಯಾ ಓಡಾಡಿ ಆಡತ್ತಾನ ಹಾಕು ಸ್ವಲ್ಪ, ಇನ್ನೊಂದು ಸ್ವಲ್ಪ ಹಾಕುವಪ್ಪ ಹಾಕು.
ಸಾಕ.
ಆಯ್ತು ಅಮ್ಮ ನಡಿ.
ಹಾಂ ಒಳ್ಳೆ ಮಳೆ ಬರ್ಬೇಡ್ರ.